ಅತ್ಯಂತ ದಮನಿತ ಸಮುದಾಯಗಳು ಆ, ಎಂದೂ ಸಹ ಯಾವುದೇ ಸರ್ಕಾರದ ಯಾವುದೇ ಒಂದು ಅಂಗ, ಯಾವುದೇ ಒಂದು ಭಾಗವಹಿಸಿದ್ರು ಸಹ ಸಣ್ಣ ಒಂದು ಅವಕಾಶವನ್ನು ಪಡೆದೇ ಇರತಕ್ಕಂಥ ಸಮುದಾಯಗಳು ನಾವು. ಇಂತಹ ಸಮುದಾಯಗಳನ್ನ ಇವತ್ತು ಸ್ಪೃಶ್ಯ ಸಮುದಾಯಗಳ ಜೊತೆಗೆ ನಾವು ಸ್ಪೃಶ್ಯರ, ಇವತ್ತು ದಕ್ಕಲಿಗ ಸಮುದಾಯಗಳು ಉದಾಹರಣೆಗೆ ನಮ್ಮ ಅಲೆಮಾರಿಗಳಿದ್ದಾವೆ. ನಮ್ಮನ್ನ ಮಾದಿಗ ಸಮುದಾಯದನ್ನ ಗೌಡ್ರೆ ಅಂತ ಸಂಪಾದನೆ ಮಾಡ್ತಾರೆ, ಭಿಕ್ಷಾಟನೆ ಮಾಡ್ತಾರೆ, ಕೇಳಿಂದ ಹೊರಗೆ ನಿಂತ್ಕೊಳ್ತಾರೆ. ನಾವು ಸ್ಪೃಶ್ಯ ಸಮುದಾಯಗಳ ಆ, ಇವತ್ತು ಮನೆ ಮನೆ ಹೋಗಿ ಭಿಕ್ಷಾಟನೆ ಮಾಡ್ತಕ್ಕಂಥ ಸಿಂಧೂರ ಸಮುದಾಯಗಳು ಚಾಟಿ ಪಡ್ಕೊಂಡು ಬದುಕ್ತಿದೆ. ನಾವು ಸ್ಪೃಶ್ಯ ಸಮುದಾಯಗಳ ಆ, ಸರ್ಕಾರ ಒಂದು ಮತ ಬ್ಯಾಂಕಿಗೋಸ್ಕರ ಇದನ್ನ ಓಲೈಕೆ ಮಾಡೋದಕ್ಕೆ, ದೊಡ್ಡ ಸಮುದಾಯಗಳನ್ನು ಓಲೈಕೆ ಮಾಡೋದಕ್ಕೆ ಇವತ್ತು ನಮಗೆ ಮರಣ ಶಾಸನ ಆಗಿದೆ. ದಯವಿಟ್ಟು ನಮಗೆ ನಮಗೆ ಒಂದೇ ಒಂದೇ ಒಂದ್ಸರಿ ನಮ್ಮನ್ನು ವಿಷ ಕೊಟ್ಟು ಅಥವಾ ಅನ್ನದಲ್ಲಿ ಪ್ರಾಶನ ಮಾಡಿ ನಾವು ಅಥವಾ ಗಲ್ಲು ಸರಿ ಏನೋ ಒಂದು ನಮಗೆ ಶಿಕ್ಷೆ ಕೊಟ್ಟಿದ್ದು ನಾವು ಖಂಡಿತ ಅದನ್ನ ಸ್ವೀಕಾರ ಮಾಡಿ ಸಾಯ್ತಾ ಇದ್ವಿ. ಇವತ್ತು ಮಳೆಗಾಲದಲ್ಲಿ ನಮ್ಮ ಸಮುದಾಯಗಳು ಮನೆ ಇರ್ತಾರೆ, ಟಾರ್ಪಾಲ್ ಬೇಕಂತೇಳಿ ಗಾಗರಿತಿದೆ. ಇವತ್ತು ಶಾಲೆಯ ಮುಖ ನೋಡಿಲ್ಲ ನಾವು. ಇವತ್ತು ಹೋರಾಟ ಅಂದ್ರೆ ಏನಂತ ಗೊತ್ತಿಲ್ಲ, ವಿದ್ಯಾಭ್ಯಾಸ ಅಂದ್ರೆ ಏನಂತ ಗೊತ್ತಿಲ್ಲ. ಈ ನಮ್ಮ ನಾಲ್ಕು ವರದಿಯಲ್ಲಿ ಏನು ಇವತ್ತು ಕೆಲವೊಂದು ಜಾತಿಗಳನ್ನ ಪಟ್ಟಿ ಮಾಡಿದ್ದಾರೆ. ಆ ಹತ್ತು ಪಟ್ಟಿ ಹತ್ತು ಸಮುದಾಯಗಳು ಅತ್ಯಂತ ಹೆಚ್ಚಿನ ಒಂದು ಅವಕಾಶಗಳನ್ನ ಪಡ್ಕೊಂಡಿದ್ದಾರೆ. ಆ, ಅದು ಸಹಜ. ಆ, ಆದ್ರೆ ಆ ಏನು ಅವಕಾಶಗಳು ಪಡೆದಿರ್ತಕ್ಕಂಥ ಸಮುದಾಯಗಳಲ್ಲಿ ಬಹುತೇಕ ಅವಕಾಶಗಳಿಂದ ವಂಚಿತ ವಂಚಿತ ಆಗಿರ್ತಕ್ಕಂಥ ಸಮುದಾಯಗಳು ಬಹುತೇಕ ಅಲೆಮಾರಿ ಸಮುದಾಯಗಳೇ ಇದ್ದಾವೆ. ಇವತ್ತು ಒಬ್ಬ ಡಿಗ್ರಿ ಓದು ಕೆಲವೊಂದು ಜಾತಿ ಒಬ್ಬನು ಡಿಗ್ರಿ ಓದಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲ. ನಮ್ಮ ಅಲೆಮಾರಿ ಐವತ್ತೊಂಬತ್ತು ಸಮುದಾಯಗಳಲ್ಲಿ ಕೆಲವು ಜಾತಿ ಇವತ್ತು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗಿಲ್ಲ, ಒಬ್ಬ ಎಂ ಎಲ್ ಅಂತ ಕನ್ಸಿಲ್ ಮತ್ತು ಎಂ ಎಲ್ ಸಿನೂ ಕನ್ಸಿಲ್ ಮತ್ತು. ಯಾಕಂದ್ರೆ ನಮ್ಮ ಸಂಖ್ಯೆ ಇಲ್ಲ, ಸಂಖ್ಯೆ ಬಲದಲ್ಲಿ ಇವತ್ತು ರಾಜಕಾರಣ ನಡೀತಿದೆ, ನಡೀಲಿ. ಆದ್ರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಮಾನವೀಯ ದೃಷ್ಟಿಯಲ್ಲಿ ಸಾಮಾಜಿಕ ಅಧಿಕಾರ ಅಂತ ಹೇಳಿಸ್ಕೊತಾರೆ. ಯಾವುದೋ ಒಂದು ಒತ್ತಡಕ್ಕೆ, ಯಾವುದೋ ಒಂದು ರಾಜಕಾರಣಕ್ಕೋಸ್ಕರ ನಮ್ಮನ್ನ ಬಲಿ ಕೊಡೋದು ಎಷ್ಟು ನ್ಯಾಯ? ನಮ್ಮ ಅಲೆಮಾರಿಗಳ ಅನ್ನ ಕಸ್ಕೊಳ್ಳೋದು ಎಷ್ಟು ನ್ಯಾಯ? ಒಬ್ಬರಿಗೆ ಬಂಗಾರದ ತಟ್ಟೆ, ಒಬ್ರಿಗೆ ಬೆಳ್ಳಿ ತಟ್ಟೆ, ಒಬ್ರಿಗೆ ಚಿನ್ನದ ತಟ್ಟೆ ಕೊಟ್ಟು ನಮಗೆ ಮಣ್ಣಿನ ಬಾಕಿ ಕುಡಿಕೆ ಕೊಡಿ ಅಂತ ಕೇಳಿಲ್ಲ. ಆ ಕುಡಿಕೆನ ಒಳಗೆ ಕೊಟ್ಟು ನೆಲದಲ್ಲಿ ಅನ್ನ ನೆಲದಲ್ಲಿ ಅನ್ನ ಹಾಕ್ತಿಲ್ಲ, ಅದ್ರೊಳಗೆ ಇದ್ರೊಳಗೆ ಹಾಕ್ತಿಲ್ಲ, ತಿಪ್ಪೆ ಗುಂಡಿ ಒಳಗೆ ಅನ್ನ ಹಾಕ್ತಿಲ್ಲ. ಆ ಪರಿಸ್ಥಿತಿ ನಮ್ಮ ತಳ್ಳೋದು ಎಷ್ಟು ನ್ಯಾಯ ಇದು? ಇದು ಸಾಮಾಜಿಕ ನ್ಯಾಯ ಅಥವಾ ಸಾಮಾಜಿಕ ಕ್ರೌರ್ಯನ ನನಗಂತೂ ಅರ್ಥ ಆಗ್ತಿಲ್ಲ. ಇವತ್ತು ನಮ್ಮ ನಮಗೆ ನೋವು ಎಷ್ಟು ನೋವಾಗಿದೆ ಅಂದ್ರೆ ನಿನ್ನೆ ರಾತ್ರಿ ನಾವು ಊಟ ಮಾಡಿಲ್ಲ. ನಮ್ಮನ್ನು ಕತ್ತಿಡಿದು ಹೊರಗೆ ಬಿಸಾಕಿದ್ರು. ನಿನ್ನೆ ವಿಧಾನಸೌಧದಲ್ಲಿ ನಾನು ಗಲಾಟೆ ಮಾಡ್ಬೋದು, ನಮ್ಮನ್ನು ಬಿಡ್ಲಿಲ್ಲ, ಹೊರಗೆ ತಳ್ಳಿದ್ರು, ಕೂಗಿ ಹಾಕಿದ್ವಿ. ನಮಗೆ ಯಾರು ಅದೇ ನರಿ ಕೂಗು ಗಿರಿ ಕೂಗಲ್ಲ ಅನ್ನೋದು ನಮಗೆ ಸಂಘಟನೆ ಗೊತ್ತಿಲ್ಲ, ಹೋರಾಟನೇ ಗೊತ್ತಿಲ್ಲ. ಇಂಥ ಸಮುದಾಯಗಳು ನಿಮ್ಮ ಅಣ್ಣಂದ್ರಂತೆ ನಾವು ಒಪ್ಕೊಂಡಿದೀವಿ. ನಮಗೆ ಯಾವುದೇ ಒಂದು ದೊಡ್ಡ ಮಟ್ಟದ ಹೋರಾಟದ ಶಕ್ತಿ ಇಲ್ಲ, ನಮಗೆ ಅಂತ ಯಾವುದೇ ಒಂದು ಕಾಂಟ್ಯಾಕ್ಟ್ಸ್ ಇಲ್ಲ. ನೀವೇ ನಮಗೆ ಬಂಧು ಬಳಗ, ನೀವು ಅನ್ನ ನಮಗೆ ಹಾಲಾದ್ರೂ ಹಾಕಿ ಅಥವಾ ನೀರ ನೀರಲ್ಲಾದ್ರೂ ಹಾಕಿ, ಅವರಂತೂ ಹಾಕಿಬಿಡೋ ವಿಷಯದಲ್ಲಿ ಹಾಕಿದ್ದಾರೆ. ಅಟ್ಲೀಸ್ಟ್ ನಮ್ಮನ್ನ ಎತ್ತಿ ಎಲ್ಲ ಒಂದ್ ಕಡೆ ಬಿಡಬೇಕಂತ ನಾನು ನಿಮ್ಮ ಮೂಲಕ ತಮ್ಮಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ತಿದ್ದೀನಿ. ಬಹಳ ಮಾತಾಡಿದ್ದೀನಿ.